Kushalanagar ಕೊಪ್ಪ ಗಡಿ ಭಾಗದ ಕಾವೇರಿ ದೇಗುಲದಲ್ಲಿ ಬಾರವಿ ಕನ್ನಡ ಅಭಿಮಾನಿ ಸಂಘದ ವತಿಯಿಂದ ಹುಣ್ಣಿಮೆಯ ಅಂಗವಾಗಿ ಪೂಜಾ ಕಾರ್ಯಕ್ರಮವು ಜರುಗಿತು. ಅರ್ಚಕ ಪುರುಷೋತ್ತಮ್ ಭಟ್ ನೇತೃತ್ವದಲ್ಲಿ ಕಾವೇರಿ ಪ್ರತಿಮೆಗೆ ವಿಶೇಷ ಪೂಜೆ ಸಲ್ಲಿಸಿ ಆರತಿ ಬೆಳಗಲಾಯಿತು. ಉದ್ಯಮಿ ಅಯ್ಯಪ್ಪ ಭಾವನಾ ಮತ್ತು ಕುಟುಂಬಸ್ಥರು ಪೂಜಾ ಸೇವಾರ್ಥ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಭಾವನಾ, ಕಾವೇರಿ ನದಿಗೆ ತನ್ನದೇ ಪಾವಿತ್ರ್ಯತೆ ಇದೆ. ಈ ಬಗ್ಗೆ ಬಾರವಿ ಕನ್ನಡ ಅಭಿಮಾನಿ ಸಂಘದ ವತಿಯಿಂದ ಜನರಲ್ಲಿ ಜಾಗೃತಿ ಮೂಡಿಸುತ್ತಿರುವುದು ಶ್ಲಾಘನೀಯ. ಜನರಿಗೆ ಕಾವೇರಿ ಬಗ್ಗೆ ಪೂಜ್ಯ ಭಾವನೆ ಬರಬೇಕು. ನದಿಗೆ ಕಲುಷಿತ ನೀರನ್ನ ಹರಿಸಬಾರದು ಎಂಬ ಅರಿವು ಜನರಲ್ಲಿ ಬಂದಲ್ಲಿ ಮಾತ್ರ ಕಾವೇರಿ ಅಪವಿತ್ರವಾಗುವುದನ್ನು ತಪ್ಪಿಸಬಹುದು. ಜೀವನದಿ ಕಾವೇರಿ ಮತ್ತು ಪರಿಸರದ ಉಳಿವಿಗೆ ಪ್ರತಿಯೊಬ್ಬರು ಕೈ ಜೋಡಿಸಬೇಕಾಗಿದೆ. ಜನರು ಕಸ ತ್ಯಾಜ್ಯ ಎಸೆಯುವುದರಿಂದ ನೀರು ಮಲಿನವಾಗುತ್ತಿದೆ. ಸ್ವಚ್ಛ ಪರಿಸರ ನಿರ್ಮಿಸಲು ಎಲ್ಲರೂ ಸಹಕರಿಸಬೇಕು ಎಂದು ಮನವಿ ಮಾಡಿದರು. ನಂತರ ನೆರೆದಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಬಾರವಿ ಕನ್ನಡ ಅಭಿಮಾನಿ ಸಂಘದ ಪ್ರಮುಖರಾದ ಬಬೀಂದ್ರ ಪ್ರಸಾದ್, ವಿಜೇಂದ್ರ ಪ್ರಸಾದ್, ರವೀಂದ್ರ ಪ್ರಸಾದ್, ರಾಜರಾಜೇಶ್ವರಿ ಚಂದ್ರು, ರುದ್ರ, ವಿನಯ್ ಚಂದ್ರು, ಮಂಜು ಪ್ರಸಾದ್, ಬಸವೇಗೌಡ, ಚಂದ್ರು ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ನಮಸ್ತೆ. ಇಲ್ಲಿ ಆ, ನಾವು ಈ ತಿಂಗಳು ಪೂಜೆ ಮಾಡಿಸಿದ್ವಿ. ಇದು ಕಾ- ಕಾವೇರಿ ಬಾರವಿ ಸಂಘದವರು, ಕನ್ನಡ ಸಂಘದವರು ಪ್ರತಿ ತಿಂಗಳು ಹುಣ್ಣಿಮೆ ದಿನ ಆ, ಪೂಜೆ ಮಾಡಿಸ್ತಾರೆ. ಅದರಿಂದ ಅದು ಏನಕ್ಕೋಸ್ಕರ ಮಾಡಿಸ್ತಿರೋದು ಅಂತಂದ್ರೆ ಜಾಗೃತಿ ಮೂಡಿಸ್ಲಿಕ್ಕೆ. ಆ, ನಮ್ಮ ಕಾವೇರಿ ನದಿನ ಎಲ್ಲರೂ ತುಂಬಾ ಮಲಿನ ಮಾಡ್ತಾರೆ. ಅದನ್ನ ದಯವಿಟ್ಟು ಮಾಡಬೇಡಿ. ಎಲ್ಲರೂ ಕುಡಿಯೋದು, ಪ್ರಾಣಿ ಪಕ್ಷಿಗಳು ಎಲ್ಲರೂ ಕುಡಿಯೋ ನೀರಾಗಿದ್ರಿಂದ ದಯವಿಟ್ಟು ಆದಷ್ಟು ಸ್ವಚ್ಛತೆನ ಕಾಪಾಡಿ. ಆ, ಪ್ರತಿ ತಿಂಗಳು ಎಲ್ಲರೂ ಬಂದು ಸಹಕಾರ ನೀಡಿ.
ನೀರ್ ಯಾಕೆ ಮಲಿನ ಆಗ್ತಾ ಇದೆ ಅಂತಂದ್ರೆ, ಎಲ್ಲರೂ ಬಂದು ಪೂಜಾ ಸಾಮಗ್ರಿ, ಕಸಗಳು ಎಲ್ಲ ಇದನ್ನು ಹಾಕ್ತಾ ಇರೋದ್ರಿಂದ ನೀರು ಮಲಿನ ಆಗ್ತಾ ಇದೆ. ಅದನ್ನ ಎಲ್ಲರೂ ನಾವು ಸ್ವಲ್ಪ ಜಾಗೃತೆಯಿಂದ ಅದನ್ನ ನೋಡ್ಕೊಂಡು ಕಾವೇರಿ ನದಿಗೆ ಏನನ್ನು ಹಾಕದೆ ಹುಷಾರಾಗಿ ನೋಡ್ಕೊಬೇಕು. ಮತ್ತೆ ಈಗ ಕೆಲವು ವರ್ಷಗಳ ಹಿಂದೆ ಫ್ಲಡ್ ಎಲ್ಲಾನು ಆಗಿತ್ತು, ತುಂಬಾ ಜನಕ್ಕೆ ತೊಂದರೆ ಎಲ್ಲಾನು ಆಗಿತ್ತು. ಈ ವರ್ಷ ದೇವಿ ದಯೆ, ದೇವ್ರ ದಯೆಯಿಂದ ಏನೂ ಆ ಥರ ಎಲ್ಲಾನು ಆಗಿಲ್ಲ, ಕುಡಿಯೋದಕ್ಕೂ ನೀರಿಗೆ ಏನು ತೊಂದರೆ ಆಗಿಲ್ಲ. ಸೊ ಎಲ್ಲಾರು ದೇವಿನ ಬೇಡ್ಕೊಳ್ಳೋಣ, ಎಲ್ಲರಿಗೂ ಒಳ್ಳೇದಾಗಲಿ.